ಆಗಿದೆ. ಮಾನ್ಯ ಮಂತ್ರಿಗಳು.
ಮಾನ್ಯ ಸಭಾಧ್ಯಕ್ಷರೇ, ಸದರಿ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಸಭೆಯನ್ನು ಕೋರುತ್ತಿದ್ದೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಸದನ ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. 2020ನೇ ಸಾಲಿನ ಸರ್ವಜ್ಞ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. 20 ಸಾಲಿನ ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು.
ಮಾನ್ಯ ಸಭಾಧ್ಯಕ್ಷರೇ, ನೋಂದಣಿ 2025ನೇ ಸಾಲಿನ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸಭೆಯನ್ನು ಕೋರುತ್ತಿದ್ದೇನೆ.
20ನೇ ಸಾಲಿನ ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಿದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವ ವಿವರಣೆ ನೀಡುವುದು.
ಮಾನ್ಯ ಅಧ್ಯಕ್ಷರೇ, ನಾನು ಈ ಇಲಾಖೆ ಜವಾಬ್ದಾರಿ ತೆಗೆದುಕೊಂಡ ನಂತರ ನೋಂದಣಿ ಪ್ರಕ್ರಿಯೆಯಲ್ಲಿ ಹಂತ ಹಂತವಾಗಿ ಬದಲಾವಣೆಗಳನ್ನು ನಿರಂತರವಾಗಿ ತರ್ತಾ ಇದ್ದೇವೆ. ಮೊದಲನೇ ಅಧಿವೇಶನದಿಂದ ಆರಂಭ ಮಾಡಿ ಬಹುಶಃ ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ನೋಂದಣಿಗೆ ಸಂಬಂಧಪಟ್ಟಂತಹ ಕಾನೂನುಗಳನ್ನು ಈ ಕಾಲಕ್ಕೆ ತಕ್ಕ ಹಾಗೆ ಏನೆಲ್ಲ ಅವಶ್ಯಕತೆಗಳಿದೆ ಸರಳೀಕರಣ ಮಾಡುವಂತಹದ್ದು, ಸುಧಾರಣೆ ಮಾಡುವಂತಹದ್ದು ಮತ್ತು ನೋಂದಣಿ ಪ್ರಕ್ರಿಯೆಯಲ್ಲಿ ಅಂದರೆ ರಿಜಿಸ್ಟ್ರೇಷನ್ಸಲ್ಲಿ ಜನಗಳು ಏನು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅದಕ್ಕೆ ಬದಲಾವಣೆ ತರೋದರ ಮುಖಾಂತರ ಆ ಕಷ್ಟಗಳಿಗೆ ಕೈಲಾದಷ್ಟು ಮಟ್ಟಿಗೆ ಪರಿಹಾರ ಕೊಟ್ಟು ಸರಳೀಕರಣ ಮಾಡುವಂತಹ ಪ್ರಯತ್ನವನ್ನ ನಾನಂತೂ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇನೆ 2 ವರ್ಷದಿಂದ. ಅದರ ಮುಂದುವರೆದ ಒಂದು ಪ್ರಯತ್ನ ಇವತ್ತು ಈ ತಿದ್ದುಪಡಿ ವಿಧೇಯಕದ ಮುಖಾಂತರ ಸದನಕ್ಕೆ ನಾನು ಮಂಡಿಸ್ತಾ ಇದ್ದೇನೆ. ಇದರಲ್ಲಿ ಏನೆಲ್ಲ ಅಂಶಗಳು ಕೂಡಿದ್ದಾವೆ ಅಂತ ಹೇಳಿದ್ರೆ, ಮೊದಲು ಈ ಮೂಲ ಉದ್ದೇಶ ಇದರದ್ದು ಸರಳೀಕರಣ ಮತ್ತು ತಾಂತ್ರಿಕತೆಯನ್ನ ಅಳವಡಿಸಿಕೊಂಡು ಯಾವುದೇ ಆದಷ್ಟು, ಯಾವುದೇ ಅಲ್ಲ, ಆದಷ್ಟು ಮಾನವರ ಅಂದ್ರೆ ನಮ್ಮ ಅಧಿಕಾರಿಗಳ ಮಧ್ಯಪ್ರವೇಶ ಕಡಿಮೆ ಮಾಡಿ ಕೆಲಸ ತಾನೇ ತಾನಾಗಿ ಆಗುವಂತಹ ಸಾಧನಗಳನ್ನು ಅಳವಡಿಸ್ಕೊಳ್ಳುವಂತಹದ್ದು. ಅದು ಒಂದು ಸೆಂಟೆನ್ಸ್ ಅಲ್ಲಿ ಹೇಳೋದಾದ್ರೆ ಅದು ಇದರ ಸಾರಾಂಶ. ಹೇಗೆ ಅಂತ ತಾವು ಕೇಳಬಹುದು. ಉದಾಹರಣೆಗೆ ಸೆಕ್ಷನ್ 9Aಗೆ ರಿಜಿಸ್ಟ್ರಿಂಗ್ ಆಫೀಸರ್ ಅಂದ್ರೆ ಯಾರು ಅನ್ನುವಂತ ಕಡೆ ಅದರಲ್ಲಿ ಒಂದು ಸೇರಿಸ್ತಾ ಇದ್ದಾನೆ, ಸಿಸ್ಟಮ್ ಡಿಜಿಟಲ್ ಸಿಗ್ನೇಚರ್ ಆಗಿರುವಂತಹ ಒಂದು ವ್ಯವಸ್ಥೆಯನ್ನ ತರ್ತಾ ಇದ್ದೇನೆ. ಯಾಕೆ ತರ್ತಾ ಇದ್ದೀರಿ ಅಂತ ತಾವು ಕೇಳ್ಬೋದು. ಈಗ ನಾನು BDA ಇಂದ ಒಬ್ಬರಿಗೆ ಸೈಟ್ ಅನ್ನ ಮಂಜೂರಿ ಮಾಡ್ತಾರೆ. BDAನವರು ನಾನು ಇವ್ರಿಗೆ ಒಬ್ಬ ಅಲಾಟಿಗೆ ಸೈಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ಮಾರಾಟ ಮಾಡೋರು BDA, ಕೊಂಡ್ಕೊಳ್ಳೋರು BDA ಅಲಾಟಿ. ಸೊ ಅದನ್ನ ನಾನು ಆಟೋಮ್ಯಾಟಿಕ್ ಆಗಿ ಅಪ್ರೂವ್ ಮಾಡ್ಬೋದು. ಸೊ ಸಬ್ ರಿಜಿಸ್ಟ್ರಾರ್ದು ಡಿಜಿಟಲಿ ಸೈನ್ ಅನ್ನ ನಾನು ಜನರೇಟ್ ಮಾಡಿ BDA ಆಫೀಸರೇ ಕೂತ್ಕೊಂಡು ರಿಜಿಸ್ಟರ್ ಮಾಡಿಕೊಡುವಾಗ, BDA ಆಫೀಸರೇ ಕೂತ್ಕೊಂಡು ರಿಜಿಸ್ಟರ್ ಮಾಡಿ ಕೊಡುವಾಗ ಅದನ್ನ ನಾನು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟ್ರೇಷನ್ ಅನ್ನ ಅಲೋ ಮಾಡ್ಬೋದು. ಅದಕ್ಕೆ ಮತ್ತೆ ಒಬ್ಬ ಕೂತ್ಕೊಂಡು ಆಫೀಸರು ಸೈನ್ ಹಾಕೋ ಅವಶ್ಯಕತೆ ಇಲ್ಲ, because it is coming from a trusted source. ಅದು BDAದಾಯ್ತು, ಬಿಟ್ಬಿಡಿ, BDA ತಂಟೆಗೆ ಹೋಗೋದು ಬೇಡ. ಈಗ ನಮ್ಮ ತಹಸೀಲ್ದಾರರು 94C ಅಲ್ಲಿ, 94CC ಅಲ್ಲಿ ಒಂದು ಹಕ್ಕುಪತ್ರ ಕೊಡ್ತಾರೆ. ಈಗ ನಾವು ಅದನ್ನ ಕಡ್ಡಾಯ ನೋಂದಣಿ ಮಾಡಿದ್ದೇವೆ. ಯಾಕೆ ನೋಂದಣಿ ಕಡ್ಡಾಯ ಮಾಡಿದ್ದೇವೆ? ಏನಾಗಿದೆ, ಸುಮಾರು ಸೈಟ್ಗಳಿಗೆ ಅಲಾಟ್ ಆಗಿರೋದು ಒಬ್ಬರಿಗೆ ಐದೈದು ಜನ ಕೈಯಲ್ಲಿ ಅವ್ರದ್ದು ಹಕ್ಕುಪತ್ರ ಇದೆ. ಇದನ್ನ ಕಡಿವಾಣ ಹಾಕ್ಬೇಕಾದ್ರೆ ನಾವು ಕೊಟ್ಟಂತ ಎಲ್ಲ 94C register ಆಗ್ಬಿಟ್ರೆ ನಾಳೆ ಸಾಸಿವೆ ಕಾಳಿನಷ್ಟು ಅವರ ಮಾಲೀಕತ್ವದ ಬಗ್ಗೆ ಅನುಮಾನಕ್ಕೆ ಅವಕಾಶ ಇರೋದಿಲ್ಲ. ಸೊ ಒಂದು ಗ್ಯಾರಂಟಿ ಆಗುತ್ತೆ ಟೈಟ್ಲು ನಾವು ಕೊಟ್ಟಿದ್ದು. ಸೊ 94C ತಹಶೀಲ್ದಾರರೇ ಕೊಟ್ಟಾಗ ಅದಕ್ಕೆ ಸಬ್ ರಿಜಿಸ್ಟ್ರಾರ್ ವೆರಿಫಿಕೇಶನ್ ಅವಶ್ಯಕತೆ ಇಲ್ಲ. ಸೊ ಸಬ್ ರಿಜಿಸ್ಟ್ರಾರ್ದು ಸೈನ್ ಅನ್ನ ಡಿಜಿಟಲಿ ಕ್ರಿಯೇಟ್ ಮಾಡಿ ಡಿಜಿಟಲಿ ಅದನ್ನ ರಿಜಿಸ್ಟ್ರೇಷನ್ಗೆ ಅಲೋ ಮಾಡ್ತೇವೆ. 94C ಆಗ್ಬೋದು, ಫಾರ್ಮ್ 53 ಬಗರುಕುಮ್ದ ಆಗ್ಬೋದು, ಫಾರ್ಮ್ 57, ಇದು ಯಾವುದೇ ಮಂಜೂರಾತಿ, ಸರ್ಕಾರದ ಮಂಜೂರಾತಿ ಆದ್ರೆ tahsildar is the granting authority. ತಹಶೀಲ್ದಾರರು digitally upload ಮಾಡಿದ್ರೆ, ಅವರ ಅಕೌಂಟಿಂದ ಅಪ್ಲೋಡ್ ಮಾಡಿದ್ರೆ ಅದು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು ಅನ್ನುವಂಥದ್ದು ಇದರ ಉದ್ದೇಶ. ಎರಡನೇದು ಇನ್ನೊಂದು ತಮ್ಗೆ ಹೇಳ್ತೇನೆ, ನಾನು ಸುಮಾರು ಸಬ್ ರಿಜಿಸ್ಟ್ರಾರ್ ಕಚೇರಿಗಳಿಗೆ ಹೋಗಿದ್ದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆನೂ ಕೂಡ. ನಾನು ಕೇಳ್ತೇನೆ ಅಲ್ಲಿ ನಿಂತವರಿಗೆ, ಯಾಕ್ರಿ ಬಂದಿದ್ದೀರಿ ಅಂತ. ಸರ್ ನಂದು ಉತ್ತಾರ ತೆಗಿಬೇಕ್ರಿ, ಅದಕ್ಕೆ ಬಂದೀವ್ರಿ ಅಂತ. ಯಾದಕ್ರಿ ಬಂದಿದ್ದೀರಿ ಅಂದ್ರೆ, ಏ ಸಾಲ ತಗೊಂಡಿದ್ರಿ, ಈಗ ಉತ್ತಾರದೆಲ್ಲ ತೆಗಿಸ್ಬೇಕ್ರಿ. ಈಗ ಅವರು ಸಾಲ ಬ್ಯಾಂಕಲ್ಲಿ ತಗೊಂಡಿದ್ದಾರೆ, ಇದು RTCಯಲ್ಲಿ ಅವ್ರದ್ದು ಸಾಲ ಎಂಟರ್ ಆಗಿದೆ, ಈಗ ಅವರು ಸಾಲ ತೀರ್ಸಿದ್ದಾರೆ. ಆ ಸಾಲ ತೀರ್ಸಿದನ್ನ ತೆಗೆಯೋದಕ್ಕೆ ನಮ್ಮ ಕಚೇರಿಗೆ ಬಂದು ಕಾಯ್ಬೇಕು ಅವರು. ನಾನು ಹೇಳಲಿಕ್ಕೆ, ನಾನು ಹೇಳಿದ್ರೆ ನೀವು ಅದಕ್ಕೂ ಒಂದು ಆಕ್ಷೇಪಣೆ ಮಾಡ್ತೀರಾ. ಕೆಲವರು ಬ್ಯಾಂಕಿಗೆ ಲೋನ್ ರೀಪೇಮೆಂಟ್ ಮಾಡಿ ನನ್ನ RTCಯಲ್ಲಿ ಎಂಟ್ರಿ ತೆಗೀರಿ ಅಥವಾ ಖಾತೆಯಲ್ಲಿ ಎಂಟ್ರಿ ತೆಗೆದುಬಿಡಿ ಅದನ್ನ ಕಾಲಮ್ 11 ಇನ್ ಅಂತ ಹೇಳಿ ಅದಕ್ಕೂ ದುಡ್ಡು ಕೇಳುವಂತ ವ್ಯವಸ್ಥೆ ಇದೆ ಗೊತ್ತಾ?
ಸೊ ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಇವರು ಸಾಲ ಪಾವತಿ ಮಾಡಿದ್ದಾರೆ, ಇವ್ರದ್ದು ಋಣಮುಕ್ತರಾಗಿದ್ದಾರೆ ಅಂತ ಹೇಳಿದ ಮೇಲೆ ನಾನು ಅದನ್ನ ಫಿಸಿಕಲಿ ವೆರಿಫೈ ಮಾಡ್ಕೊಂಡು ಕುತ್ಕೋಬೇಕು. ನಾನು ಅಂದ್ರೆ ಆಸ್ ಅನ್ ಆಫೀಸರ್. ಅದಕ್ಕೆ ಜನ ನನ್ನ ಕಚೇರಿಗೆ ಅಲಿತಾ ಇದ್ದಾರೆ. ಅಲಿಯೋದು ಬಿಡಿ, ಈಗ ಋಣಮುಕ್ತ ಮಾಡ್ಲಿಕ್ಕೇನೋ ನೀವು ಅದರಲ್ಲಿ ಯಾರೋ ಏಜೆಂಟ್ನ ಹಿಡ್ಕೊಂಡು ಮಾಡಿಸ್ಕೋಬೇಕು ಮಧ್ಯವರ್ತಿನ ಅಂತ ಹೇಳಿದ್ರೆ ಈ ಕಾಲದಲ್ಲಿ ಇಷ್ಟು ತಂತ್ರಜ್ಞಾನ ಇರುವಾಗ. ಸೊ ಇದು ಮತ್ತೊಂದು ಉದಾಹರಣೆ. ಸೊ ನಾನು ಮೂರು ಉದಾಹರಣೆ ಕೊಟ್ಟೆ. KIADB, BDA, housing board ಇಂಥವರು ಕೊಟ್ಟಾಗ ಅದು ಆಟೋಮ್ಯಾಟಿಕಲಿ ರಿಜಿಸ್ಟರ್ ಆಗಬೇಕು. ಎರಡನೇದು, ತಹಶೀಲ್ದಾರರು ಏನೇ ಒಂದು ಮಂಜೂರಾತಿ ಮಾಡಿಕೊಟ್ಟಾಗ ತಹಶೀಲ್ದಾರ್ ಅಕೌಂಟಿಂದ ಡಿಜಿಟಲ್ ಆಗಿ ನೇರವಾಗಿ ಬಂದಾಗ ಅದು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು. ಮೂರನೇದು, ನ್ಯಾಷನಲೈಸ್ಡ್ ಬ್ಯಾಂಕ್ಸು ಇಂಥ ಸಂಸ್ಥೆಗಳು ಅವ್ರದ್ದು ಏನಾದರೂ ಟ್ರಾನ್ಸಾಕ್ಷನ್ಸ್ ಇದ್ರೆ ಪ್ಲೆಡ್ಜ್ ಎಂಟ್ರ್ ಮಾಡೋದಿರ್ಲಿ, ಪ್ಲೆಡ್ಜ್ ರಿಮೂವಲ್ ಇರಲಿ, when it is coming from a secure source, trusted source, ಇದು ಆಟೋಮ್ಯಾಟಿಕ್ ಆಗಿ ಆಗಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ತಗೊಂಡು ಬಂದಿದ್ದೇನೆ. ಅದಕ್ಕೆ ಪೂರಕವಾಗಿ ಅವರು ಪೇಪರ್ ಅಲ್ಲಿ ತಂದು ಕೊಟ್ರೆ ಪೇಪರ್ ಫ್ರಾಡ್ ಆಗುತ್ತೆ. ಸೊ ಇವೆಲ್ಲವೂ ಕೂಡ ದಾಖಲೆಗಳು ಎಲೆಕ್ಟ್ರಾನಿಕಲಿ ಪುಷ್ ಆಗಬೇಕು, ಅಂದ್ರೆ ಆನ್ಲೈನ್ ಅಲ್ಲೇ ಬರಬೇಕು. Because source has to be trusted. I have to know it is coming from BDA, I have to know it is coming from Tehsildar, I have to know it is coming from the loan manager of State Bank of India. So source has to be secure. ಅದಕ್ಕೆ it has to be presented by electronic means ಅಂತ ಅದನ್ನು ಕೂಡ ಒಂದು ಬದಲಾವಣೆಯನ್ನ ನಾನು ಇದರಲ್ಲಿ ಮಾಡ್ಕೊಂಡಿದ್ದೇನೆ. ಸೊ ಅದು ಸೆಕ್ಷನ್ 32 ಅಲ್ಲಿ ಆ ಅಮೆಂಡ್ಮೆಂಟ್ ಅನ್ನ ತಗೊಂಡು ಬಂದಿದ್ದೇವೆ. ಆಮೇಲೆ ಈಗ ಉತ್ತಾರ ಅಂದ್ರೆ ಸಾಲ ತೆಗಿಬೇಕು. ಸಾಲ ತೆಗಿಬೇಕಾದ್ರೆ ರೈತ ಪರ್ಸ್ನಲಿ ಅಲ್ಲಿ ಹಾಜರಿರಬೇಕು ಅಂತ ನಮ್ಮಲ್ಲಿ ರಿಕ್ವೈರ್ಮೆಂಟ್ ಇದೆ. ಈಗ ಬ್ಯಾಂಕ್ನವ್ರು ಹೇಳಿದ್ದಾರೆ ಇವರು ಸಾಲ ಕಟ್ಟಿದ್ದಾರೆ, ಇವರು ಬೇಕಾಗಿ ಅಂತ ಹೇಳಿದ್ಮೇಲೆ ರೈತ ಯಾಕೆ ಪರ್ಸ್ನಲಿ ಅಪಿಯರೆನ್ಸ್ ಆಗಬೇಕು? BDAನವರು ಯಾರಿಗೋ ಒಬ್ರಿಗೆ ಮಾಡ್ಕೊಡ್ತಾ ಇದ್ದಾರೆ, ಅದು BDAನ ನಾವು ಟ್ರಸ್ಟ್ ಮಾಡಬೇಕು. ಯಾಕಂದ್ರೆ granting authority is BDA. BDA officer, secretary BDA is ಅವರು ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಅವರ ಪರ್ಸನಲ್ ಅಪಿಯರೆನ್ಸಿಗೂ ಕೂಡ ನಾವು ವಿನಾಯಿತಿ ಕೊಡ್ತಾ ಇದ್ದೇವೆ. When the source is trusted and the documents are fetched electronically, ಅಂತ ಸಂದರ್ಭದಲ್ಲಿ ಪರ್ಸನಲ್ ಅಪಿಯರೆನ್ಸ್. ಯಾಕಂದ್ರೆ ಇದೆಲ್ಲ ಆಗೋದು ನೀವೆಲ್ಲ ನೀವು ಬರಬೇಕು ಅಂತ ಇಟ್ಕೊಂಡ್ರೆ, ನೀವು ಬರಬೇಕು ಅಂತ ಹೇಳಿದ್ರೆ ಯಾರನ್ನೋ ಕಂಡು ಬರ್ಬೇಕಾಗತ್ತೆ.
ಸೊ ಈ ರೀತಿಯಾಗಿ ಕೆಲವು ಪ್ರಕಾರ ಎಲ್ಲದಕ್ಕೂ ನಾನು ಪರ್ಸನಲಿ ಎಕ್ಸೆಂಪ್ಟ್ ಮಾಡ್ತಾ ಇಲ್ಲ. ಸೇಲ್ ಟ್ರಾನ್ಸಾಕ್ಷನ್ ಇದ್ರೆ between two private parties, no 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 no, ಅಲ್ಲಿ ನೀವು ಪರ್ಸನಲಿ ಬರ್ಬೇಕು. ಇನ್ಫ್ಯಾಕ್ಟ್ ಅಲ್ಲಿ ನಾನು ಸ್ಟ್ಯಾಂಡರ್ಡ್ ಅನ್ನ ಜಾಸ್ತಿ ಮಾಡ್ತಾ ಇದ್ದೇನೆ. ಇಷ್ಟು ದಿನ ಏನಿತ್ತು, ಅನ್ರಿಜಿಸ್ಟರ್ಡ್ GPA ಮೇಲೆ ನೀವು ಯಾವುದೇ ಪ್ರಾಪರ್ಟಿಯನ್ನ ಮಾರಾಟ ಮಾಡುವಂತ ವ್ಯವಸ್ಥೆ ಇತ್ತು. ಇದರಿಂದ ಎಷ್ಟು ಫ್ರಾಡ್ ಆಗಿದೆ, ಎಷ್ಟು ಕೋರ್ಟ್ ಕೇಸುಗಳಾಗಿದ್ದಾವೆ, ಎಷ್ಟು ಜನ ನಂಬಿ ಕೊಂಡ್ಕೊಂಡವರು ಆಸ್ತಿಗಳನ್ನ ಕಳ್ಕೊಂಡು ಹಾಕಿದ್ದ ಸೇವಿಂಗ್ಸ್ ಎಲ್ಲ ಕಳ್ಕೊಂಡು ರಸ್ತೆಗೆ ಬಂದು ಬಿದ್ದಿದ್ದಾರೆ. ಅದಕ್ಕೆ ಈಗ ಅಂತ ಪ್ರಕರಣದಲ್ಲಿ ನಾನು ಸ್ಟ್ಯಾಂಡರ್ಡ್ ಜಾಸ್ತಿ ಮಾಡ್ತಾ ಇದ್ದೇನೆ. ಎಲ್ಲಿ ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಇನ್ವಾಲ್ವ್ ಇದೆ, ಅಂದ್ರೆ ಕನ್ವೇಯನ್ಸ್ ಅನ್ನೋ ಪದ ಉಪಯೋಗಿಸ್ತಾರೆ, where property is being handed over, ಅಂತ ಕಡೆ GPA ಮೇಲೆ ನೀವು ಮಾಡೋದಾದ್ರೆ ಆ GPA compulsory ಆಗಿ ರಿಜಿಸ್ಟರ್ಡ್ ಆಗಿರ್ಬೇಕು ಅಂತ ಕಡೆ ಸ್ಟ್ಯಾಂಡರ್ಡ್ ಅನ್ನ ಜಾಸ್ತಿ ಮಾಡ್ತಾ ಇದ್ದೇವೆ. ಇಲ್ಲಿ ಇದು where the source is secure ಅಂತ ಕಡೆ ನಾವು ಅದನ್ನ ಸರಳೀಕರಣ ಮಾಡುವಂತದನ್ನ ನಾವು ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ. ಸೊ ಇನ್ನ ಕೆಲವು ಹೋದ್ ಬಾರಿ ಒಂದೆರಡು ತಿದ್ದುಪಡಿಗಳನ್ನ ನಾವು ಮಾಡಿದ್ವಿ. ಅದು ಕೇಂದ್ರ ಸರ್ಕಾರ ಅಂದ್ರೆ ರಾಷ್ಟ್ರಪತಿಗಳ ಸಹಮತಿಗೆ ಕಳಿಸಿದಾಗ ಅವರು ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಲಿಕ್ಕೆ ಸಲಹೆ ಕೊಟ್ಟಿದ್ದಾರೆ. ಅವರ ಬದಲಾವಣೆಗಳನ್ನು ಕೂಡ ಇಲ್ಲಿ ಅಡಕ ಮಾಡಿಕೊಂಡಿದ್ದೇವೆ. ಈಗಾಗಲೇ ಉದಾಹರಣೆಗೆ ಈಗ BBMP property, ಯಾವುದೇ ಮುನ್ಸಿಪಾಲಿಟಿ ಪ್ರಾಪರ್ಟಿ, ಯಾವುದೇ ಗ್ರಾಮ ಪಂಚಾಯತಿ ಪ್ರಾಪರ್ಟಿ ಆದ್ರೆ ಮೊದಲೆಲ್ಲ ಈ ಪೇಪರ್ ಅಲ್ಲಿ ಖಾತಾ ತಗೊಂಡ್ ಬಂದ್ರೆ ನಾವು ನೋಂದಣಿ ಮಾಡ್ತಾ ಇದ್ವಿ. ಈಗ ಹೋದ ಸೆಪ್ಟೆಂಬರ್ ಇಂದ ಅದಕ್ಕೆ ಕಡಿವಾಣ ಹಾಕಿದ್ದೇವೆ. ಯಾಕೆ ಕಡಿವಾಣ ಹಾಕಿದ್ರಿ ಅಂತ ಟೀಕೆ ಟಿಪ್ಪಣಿಗಳು ಆದ್ವು. ಯಾಕೆ ಅಂದ್ರೆ ಈ ಪೇಪರ್ ಅಲ್ಲಿ ಅವ್ರೇನ್ ಖಾತಾ ತಂದ್ಕೊಡ್ತಾರೆ ಅದನ್ನ ನೋಡಿದ್ರೆ ಮೆಜಾರಿಟಿ ಫೇಕ್ ಇದಾವೆ, ಖಾತಾನೇ ಇಲ್ಲ ಅವಕ್ಕೆ. ಯಾವುದೋ ಕಂಪ್ಯೂಟರ್ ಶಾಪಲ್ಲಿ ಪ್ರಿಂಟ್ಔಟ್ ಮಾಡಿಬಿಟ್ಟು ಇದು ಪಂಚಾಯತಿ ಖಾತೆ, BBMP ಖಾತೆ ಅಂತ ಕೊಟ್ಟು ಲಕ್ಷಾಂತರ ನೋಂದಣಿ ಆಗಿದ್ದಾವೆ. ಅದಕ್ಕೆ ನಾನು ಏನ್ ಮಾಡಿದೆ, ನನಗೆ ಗ್ರಾಮ ಪಂಚಾಯತಿಯಿಂದ ಎಲೆಕ್ಟ್ರಾನಿಕಲ್ಲಿ ಅಲ್ಲಿ ಖಾತೆ ಇದೆ ಅನ್ನೋದು ನನಗೆ ನೇರವಾಗಿ ಬರ್ಬೇಕಂದ್ರೆ ಕಾವೇರಿಗೆ ಇಂಟಗ್ರೇಷನ್ ಮಾಡಿದ್ದೇನೆ, BBMP ಜೊತೆ ಇಂಟಗ್ರೇಷನ್ ಮಾಡಿದ್ದೇನೆ, ಮುನ್ಸಿಪಾಲಿಟಿ ಜೊತೆ ಇಂಟಗ್ರೇಷನ್ ಮಾಡಿದ್ದೇನೆ. ಸೊ ನಾನು ಇನ್ಮೇಲೆ ಯಾವುದೇ ಪೇಪರ್ ಡಾಕ್ಯುಮೆಂಟ್ ಅನ್ನ ನಾನು ಅಕ್ಸೆಪ್ಟ್ ಮಾಡೋದಿಲ್ಲ. ಯಾಕಂದ್ರೆ ಈ ಪೇಪರ್ಗೆ ಏನ್ ಗ್ಯಾರಂಟಿ ಇದೆ? ಏನು ಗ್ಯಾರಂಟಿ ಇಲ್ಲ. ಯಾರು ಬೇಕೋ ಪ್ರಿಂಟ್ ಹಾಕೊಂಡು ಬರ್ಬೋದು. ಪ್ಲಸ್ ಹೈಕೋರ್ಟ್ ಏನ್ ಹೇಳುತ್ತೆ, ಯಾವುದೇ ದಾಖಲೆ ಸಬ್ ರಿಜಿಸ್ಟ್ರಾರ್ ಮುಂದೆ ಮಂಡಿಸಿದಾಗ ಅದನ್ನ ಸಬ್ ರಿಜಿಸ್ಟ್ರಾರು ವೆರಿಫೈ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳುತ್ತೆ ಹೈಕೋರ್ಟ್. ಸೊ ಇದು ಒಂದು ರೀತಿ ಕಾಕತಾಳೀಯ, ವೆರಿಫೈ ಮಾಡೋ ಹಂಗಿಲ್ಲ. ನೀವು ಅದೇನೋ ಹೇಳ್ತಾರಲ್ಲ, ನಾನು ಗಿಲ್ಲದಂಗ್ ಮಾಡ್ತೀನಿ, ನೀನು ಅತ್ತಂಗ್ ಮಾಡು ಅಂತ, ಆ ಒಂದು ವ್ಯವಸ್ಥೆ ನಡೆದು ಬಂದಿತ್ತು. ಹೋದ ಸೆಪ್ಟೆಂಬರ್ ಇಂದ ಇದಕ್ಕೆ ಬಂದ್ ಮಾಡಿ ಡಾಕ್ಯುಮೆಂಟ್ ಅನ್ನ ನಾನು ಎಲೆಕ್ಟ್ರಾನಿಕಲ್ಲಿ ಡೈರೆಕ್ಟ್ ಆಗಿ RDPR ಇಂದ ಫೆಚ್ ಮಾಡ್ತೇನೆ, BBMP ಇಂದ UD ಇಂದ ಫೆಚ್ ಮಾಡ್ತೇನೆ ಅಥವಾ ನಮ್ಮ RTC ಭೂಮಿಯಿಂದ ಫೆಚ್ ಮಾಡ್ತೇನೆ, ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು ಅಂತ ಮಾಡಿದ್ದೇವೆ. ಅದಕ್ಕೆ ಎನೇಬಲಿಂಗ್ ಪ್ರಾವಿಷನ್ಸ್ ಅನ್ನ ಇಲ್ಲಿ ಸೇರಿಸ್ಕೊಂಡಿದ್ದೇನೆ, ಡಿಜಿಟಲಿ ಫೆಚ್ ಮಾಡುವಂತ ಅದಕ್ಕೆ. ಮತ್ತೆ ಕೆಲವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಾಲದಿಂದ ಕಾಲಕ್ಕೆ ಹೊರಡಿಸಿದಂತ ನಿಬಂಧನೆಗಳನ್ನು ಕೂಡ ಇದರಲ್ಲಿ ನಾನು ಅಡಕ ಮಾಡ್ಕೋಬೇಕು ಅಂತ ಒಂದು ಎನೇಬಲಿಂಗ್ ಪ್ರಾವಿಷನ್ ಮಾಡ್ಕೊಂಡಿದ್ದೇನೆ. ಈಗ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಭೂಮಿ ಒಂದು ಸರ್ವೆ ನಂಬರ್ ಒಳಗಡೆ ನೀವು ಪಾರ್ಟ್ ಮಾರಬೇಕು ಅಂತ ಹೇಳಿದ್ರೆ, ಅಂದ್ರೆ ನಿಮ್ದು ಒಂದು ಸರ್ವೆ ನಂಬರ್ ಅಲ್ಲಿ ನಿಮ್ದು 10 ಎಕರೆ ಜಮೀನಿದೆ, 5 ಎಕರೆ ಮಾಡಬೇಕು ಅಂದ್ರೆ ನಾವು ಲವೆನಿ ಸ್ಕೆಚ್ ಮಾಡಿಸ್ಕೊ ಬನ್ನಿ ಅಂತ ನಾವು ಹೇಳ್ತೇವೆ. ಸೊ ಲವೆನಿ ಸ್ಕೆಚ್ಚು ಇದನ್ನ ಕೆಲವರು ಪ್ರಶ್ನೆ, ಇದರಿಂದ ಇದು one of the best things Karnataka did. ಬಹಳ ಹಿಂದೆ ಮಾಡಿದ್ದಾರೆ ಅಧಿಕಾರಿಗಳು, ಆಲೋಚನೆ ಮಾಡಿ 2011ರಲ್ಲೋ ಯಾವಾಗೋ ಲವೆನಿ ಸ್ಕೆಚ್ ಅನ್ನ ಕಡ್ಡಾಯ ಮಾಡಿದ್ದು one of the best things Karnataka did. ಅದರಿಂದ ನಮ್ಮ ಲ್ಯಾಂಡ್ ರೆಕಾರ್ಡ್ಸ್ ಆ ಬೇರೆಯವ್ರಿಗಿಂತ ಎಷ್ಟೋ ಬೆಟರ್ ಇದೆ. ಆದ್ರೆ ಕೆಲವರು ಪ್ರಶ್ನೆ ಮಾಡಿದ್ದಾರೆ ಇದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ. ಕಾನೂನಲ್ಲಿ ಅವಕಾಶ ಮಾಡೋದ್ರ ಜೊತೆಗೆ ಎಗೇನ್ ಲವೆನಿ ಸ್ಕೆಚ್ ಪೇಪರ್ ಅಲ್ಲಿ ಅಲ್ಲ, ಡಿಜಿಟಲಿ ನನಗೆ ಪುಷ್ ಆಗಬೇಕು ಅನ್ನುವಂಥ ಕೆಲವು ಎನೇಬಲಿಂಗ್ ಪ್ರಾವಿಷನ್ಸ್ ಅನ್ನ ತಗೊಂಡು ಬಂದಿದ್ದೇನೆ ಸಭಾಧ್ಯಕ್ಷರೇ. ಇದು ನೋಂದಣಿ ಪ್ರಕ್ರಿಯೆಯಲ್ಲಿ ನಾನು ಗಮನಿಸಿರುವ ಕೆಲವು ನ್ಯೂನ್ಯತೆಗಳಿಗೆ ಪರಿಹಾರ ಕ್ರಮ, ಎಲ್ಲ ನ್ಯೂನ್ಯತೆಗಳಿಗೂ ಅಲ್ಲ. ಇದು ನಾನು ಎವ್ರಿ ಸೆಷನ್ ಅಲ್ಲಿ ಅಥವಾ ಎವ್ರಿ ಆಲ್ಟರ್ನೇಟ್ ಸೆಷನ್ ಅಲ್ಲಿ ಹೆಜ್ಜೆ ಹೆಜ್ಜೆ ಬದಲಾವಣೆಗಳು ತರ್ತಾ ಇದ್ದೇವೆ. ಸೊ ಅದರ ಮುಂದುವರೆದ ಭಾಗ ಅಂತ ನಾನು ಇದನ್ನ ಹೇಳ್ಬೋದು. ಇದರಿಂದ ಎಲ್ಲ ಸಾಲ್ವ್ ಆಗುತ್ತಾ? ಖಂಡಿತ ಸಾಲ್ವ್ ಆಗಲ್ಲ. ಬಟ್ ಡೆಫಿನೆಟ್ಲಿ ನಾವು ದೃಢವಾಗಿ ಒಂದ್ ಹೆಜ್ಜೆ, ಎರಡು ಹೆಜ್ಜೆ, ಮುಂದೆ ಮೂರು ಹೆಜ್ಜೆ ಮುಂದೆ ಇಡ್ತಾ ಇದ್ದೇವೆ. ಇದನ್ನ ಇನ್ನಷ್ಟು ಜನಸ್ನೇಹಿಯಾಗಿ ಮಾಡ್ತಕ್ಕಂಥ ಕ್ರಮಗಳು ಇದರಲ್ಲಿ ಅಡಕವಾಗಿದೆ. ಇದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಮತ್ತೊಮ್ಮೆ ಸದನವನ್ನು ಕೋರುತ್ತೇನೆ ಸಭಾಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ, ಬಹಳ ಒಂದು ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಾ, we welcome it. ಇದು ಬಹಳ ಮುಂಚೆನೆ ಆಗ್ಬೇಕಾಗಿತ್ತಿದು. ಈ ಸಂದರ್ಭದಲ್ಲಿ ಸಭಾಧ್ಯಕ್ಷರೇ ಒಂದು ನೆನಪಿಸಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯದಲ್ಲ, ಉತ್ತರ ಭಾರತದ ಒಂದು ರಾಜ್ಯದಲ್ಲಿ ಅಂದಿನ ಮುಖ್ಯಮಂತ್ರಿ ಆ ರಾಜ್ಯದ ರಾಜಧಾನಿಯ ಒಂದು ಕೋಆಪರೇಟಿವ್ ಬ್ಯಾಂಕಲ್ಲಿ 5 ಲಕ್ಷ ರೂಪಾಯಿ ಲೋನ್ ಕೇಳೋದು. ಮುಖ್ಯಮಂತ್ರಿ ಲೋನ್ ಕೇಳೋದು, ಕೋಆಪರೇಟಿವ್ ಬ್ಯಾಂಕ್ ಅವರು ಸೆಕ್ಯೂರಿಟಿ ಕೇಳೋದು. ಅದು ಇನ್ನೊಂದು ಆಶ್ಚರ್ಯ, ಮುಖ್ಯಮಂತ್ರಿ ಹತ್ರ ಸೆಕ್ಯೂರಿಟಿ ಕೇಳೋದು, ಆ ಮುಖ್ಯಮಂತ್ರಿ ಸೆಕ್ಯೂರಿಟಿ ಕೊಟ್ರು. ಅದು ಇನ್ನೊಂದು ಆಶ್ಚರ್ಯ. ಏನ್ ಕೊಟ್ರು? ಆ ರಾಜಧಾನಿಯ ರೈಲ್ವೆ ಸ್ಟೇಷನ್ನಿನ ಪ್ಲಾಟ್ಫಾರ್ಮ್ ನಂಬರ್ 1 ಅನ್ನ ಸೆಕ್ಯೂರಿಟಿ ಕೊಟ್ರು.
And it was accepted.
It was accepted. It became a big issue. So ಇವತ್ತು ನೀವೇನ್ ಮಾಡಿದೀರಾ ಇಂಥ
If you permit, ನಾನು ಅಲ್ಲೇ ಕೂತ್ಕೊಂಡು ವಿರೋಧ ಪಕ್ಷದಲ್ಲಿದ್ದಾಗ ಹೇಳಿದೆ, ಅವತ್ತು ಪ್ರಶ್ನೆ ಹಾಕಿದೆ, ವಿಧಾನಸೌಧಾಗೆ ಯಾರಾದರೂ ಒಬ್ರು RTC ಮಾಡ್ಕೊಂಡು ಬಂದು ಇದನ್ನ ರಿಜಿಸ್ಟರ್ ಮಾಡಿ ಅಂದ್ರೆ ಮಾಡ್ತಾರ ಇಲ್ವಾ ಅಂತ ಕೇಳಿದೆ. ಮಾಡಲ್ಲ ಅಂತ ಯಾರು ಹೇಳಲಿಲ್ಲ. ಯಾರಾದ್ರೂ ಜ್ಞಾಪಕ ಇದೆಯೋ ಇಲ್ವೋ ಗೊತ್ತಿಲ್ಲ.
ತಮ್ಗೆ ಒಂದು
ನಾನು ವಿರೋಧ ಪಕ್ಷದಲ್ಲಿದ್ದಾಗ ನಾನು ಕೇಳಿದೆ. ಅದಕ್ಕೆ ಈಗ ನಾನು ಇಲ್ಲಿ ಕೂತ್ಕೊಂಡು ಅದನ್ನ ಮರಿಬಾರ್ದಲ್ವಾ, ಅದಕ್ಕೆ ಈಗ ಇದು ಇಂಟಿಗ್ರೇಷನ್ ತಗೊಂಡ್ ಬಂದಿದೆ.
ಅದಿಜ.
RTC ಅಲ್ಲಿ ಗೌರ್ಮೆಂಟ್ ಅಂತ ಇದ್ರೆ ಆ ಗೌರ್ಮೆಂಟ್ ನಾನು ಈ DTP ಅಲ್ಲಿ ಏನ್ ಬೇಕಾ ಮಾಡ್ಬೋದು.
ಅಲ್ಲಿ ನನ್ನ ಹೆಸರು ಕೂರಿಸ್ಬಿಟ್ಟು ನಾನು ತಗೊಂಡೋಗಿ RTC ಕೊಟ್ರೆ ಇಷ್ಟು ದಿನ ನಡೀತಾ ಇತ್ತು. ವಿಧಾನಸೌಧಗೆ ಬೇಕಾದ್ರೂ ರಿಜಿಸ್ಟರ್ ಮಾಡಿ ಕೊಡ್ತಿದ್ರು. ನಾನು ಈ ಪ್ರಶ್ನೆನ ಒಂದಲ್ಲ 4 ಬಾರಿ ಕೇಳಿದ್ದೀನಿ, ಇಲ್ಲೂ ಕೇಳಿದ್ದೇನೆ, ಬೇರೆ ಕಮಿಟಿಗಳಲ್ಲಿ ಕೇಳಿದ್ದೆ. ಇಲ್ಲ ಮಾಡಕ್ಕಾಗಲ್ಲ ಅಂತ ಯಾರೂ ಹೇಳಲಿಲ್ಲ ನನಗೆ. ಬಟ್ ಈಗ ಅದಕ್ಕೆ ಸ್ಟಾಪ್ ಮಾಡಿದ್ದೀನಿ, ಆ ತರ ಮಾಡಕ್ಕಾಗಲ್ಲ.
VP Singh ಪ್ರಧಾನಿ ಇದ್ದಾಗ ನಾನು VP Singh ಅಂತ ಪಾರ್ಲಿಮೆಂಟ್ ಅನ್ನು ಮಾರ್ತೇನೆ ಅಂತ ಹೇಳಿ ಒಬ್ಬರು ರಿಜಿಸ್ಟ್ರೇಷನ್ ಮಾಡಿಸಿದ್ರು. ಅದು ಎಕ್ಸೆಪ್ಟ್ ಆಗಿತ್ತು.
ಹೌದು.
ಅದು ಇಂಡಿಯಾ ಟುಡೇದಲ್ಲಿ ಕೂಡ ಅದು ಬಂದಿತ್ತು.
ಈಗ ಬಿಲ್ ಬಗ್ಗೆ ಚರ್ಚೆ ಆಗಲಿ.
ಸೊ
ಅಲ್ಲ ಅಲ್ಲ, ರಿಲೇಟೆಡ್.
ಇದು ಒಳ್ಳೆ ಒಳ್ಳೆ ಡೆವಲಪ್, ಇದು ಇಂಪ್ರೂವ್ಮೆಂಟ್ಸ್ ಮಾಡ್ತಿದ್ದಾರೆ ಮಂತ್ರಿಗಳ, ನಾವು ಇದನ್ನು ಸ್ವಾಗತ ಮಾಡ್ತೇವೆ.
ಓಕೆ, ವಿಶ್ವನಾಥ್ ಅವರು, ವಿಶ್ವನಾಥ್ ಏನೋ ಮಾತಾಡ್ತಾರೆ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ಬಿಲ್ ಬಗ್ಗೆ ಅಲ್ಲ,
ಅಲ್ಲ, ಇದೊಂದು ಬಿಲ್ ಉಳಿತಲ್ಲ,
ಬಿಲ್ ಬಗ್ಗೆ ಅದು ಬಿಲ್
ಈ ಬಿಲ್ ಬಿಲ್ದು ಒಂದು ಸ್ವಲ್ಪ ಮಾತಾಡಿ.
ಇದೊಂದು ಬಿಲ್ ಉಳಿತಲ್ಲ.
ಅಲ್ಲ, ಈ ಬಿಲ್ಲಲ್ಲಿ ಚರ್ಚೆ ಮುಗಿಯ ವಿಶ್ವನಾಥ್ ಮಾತಾಡ್ಲಿಕ್ಕೆ ಅಂತೆಲ್ಲ
ಈ ಬಿಲ್ಲೇ ಸರ್. ಈ ಬಿಲ್ದು ಸಲಹೆ ಒಂದೆರಡು.
ಮಾತಾಡಿ, ನಾನು ಕೂತ್ಕೊಳ್ಳೋದಕ್ಕೆ ಅಲ್ಲಿ.
ಸನ್ಮಾನ್ಯ ಕೃಷ್ಣ ಬೈರೇಗೌಡರು ನಿಜಕ್ಕೂ ಕೂಡ ನಮ್ದು ಬಹಳ ಬೇಡಿಕೆ ಇತ್ತು. ನಮ್ಮ ಸರ್ಕಾರ ಇದ್ದಾಗ ಕೂಡ ಈ ಸಬ್ ರಿಜಿಸ್ಟರ್ ಬಗ್ಗೆ, ರಿಜಿಸ್ಟ್ರೇಷನ್ ಬಗ್ಗೆ ನಾವು ಸಲಹೆಗಳನ್ನು ಕೊಟ್ಟಿದ್ವಿ. ಅಂತೂ ಇಂತೂ ತಾವು ಅದನ್ನ ಲಾಗು ಮಾಡಿದ್ರಿ, ಒಂದಷ್ಟು ಜನ ನಿಷ್ಠೂರಣ ಆಗಿದ್ರಿ. ತೊಂದರೆ ಇಲ್ಲ ಸರ್, ನಾವು ನಿಮ್ಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಒಂದ್ ಎರಡು ಮೂರು ಇಶ್ಯೂ ಇದೆ, ಸಾಧ್ಯ ಆದ್ರೆ ನೋಡ್ರಿ. ಈಗ ಆಶ್ರಯ ನಿವೇಶನಗಳು ಇಲ್ಲಿವರೆಗೂ ಇನ್ನೂ ನೋಂದಣಿ ಆಗ್ತಾ ಇಲ್ಲ ಸರ್, because ಇನ್ನೂ ಅದನ್ನ ಇಂಟಿಗ್ರೇಟ್ ಮಾಡಿಲ್ಲ ಅಂತೇಳಿ ಅದು ಸದ್ಯಕ್ಕೆ ಇಡೀ ರಾಜ್ಯದಲ್ಲಿ ನಿಂತಿದೆ. ಸೊ ಅದನ್ನ ಆದಷ್ಟು ಬೇಗ ಇದರಲ್ಲಿ ಸಾಧ್ಯ ಆದ್ರೆ ಅದನ್ನು ತರುವಂತ ಒಂದು ಪ್ರಯತ್ನ. ಎರಡನೇದು, ಕಂದಾಯ ನಿವೇಶನಗಳನ್ನ ನೀವೀಗ ಈ ಖಾತಾ ಇದ್ರೆ ಮಾತ್ರನೇ ಅಂತೇಳಿ ಇಂಟಿಗ್ರೇಟೆಡ್ ಮಾಡಿದಿರಿ. ಅದಾದ್ಮೇಲೆ ಕೂಡ ಕೆಲವು ತಮ್ಗೆ ಗೊತ್ತಿರ್ಬೋದು, ಕೆಲವು ಸಬ್ ರಿಜಿಸ್ಟರ್ಗಳು ಕೋಡ್ಗಳನ್ನು ಬದಲಾಯಿಸಿ ರಿಜಿಸ್ಟ್ರೇಷನ್ ಮಾಡಿದ್ರು. ಸೊ ಅದನ್ನ ಅವ್ರಿಗೆ ಯಾವ ರೀತಿ ಪನಿಷ್ಮೆಂಟು, ಕೇವಲ ಸಸ್ಪೆಂಡು ಈ ಥರದ್ದಲ್ಲ, ಅದನ್ನ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಏನ್ ಮಾಡ್ಬೋದು, ದಯವಿಟ್ಟು ಇದೊಂದು ಅಮೆಂಡ್ಮೆಂಟ್ ಅನ್ನ ತಾವು ತರಬೇಕು. ಮೂರನೇದು, ಡೂಪ್ಲಿಕೇಟ್ ರಿಜಿಸ್ಟ್ರೇಷನ್ ಆಗೋಗಿದೆ ಅಧ್ಯಕ್ಷ. ಈಗ ನಾನು ಲ್ಯಾಂಡ್ ಓನರ್, ನಮ್ಮೂರಲ್ಲೇ ಆಗಿದೆ, ಗೋಪಾಲ್ ರೆಡ್ಡಿ ಅಂತೇಳಿ 4 ಎಕರೆ ಜಾಗ ಇನ್ನೊಬ್ಬ ಗೋಪಾಲ್ ರೆಡ್ಡಿ ಅಂತೇಳಿ ಒರಿಜಿನಲ್ ಆಧಾರ್ ಕಾರ್ಡ್ ಮಾಡಿಸ್ಕೊಂಡ್ಬಂದು ಯಾರಿಗೋ ರಿಜಿಸ್ಟ್ರೇಷನ್ ಮಾಡ್ಬಿಟ್ಟ. ಅವನ್ ತಪ್ಪು ಪಾಪ, ಅವ್ನಿಗೆ ಏನಾಗದು, ಈಗ ಸಿವಿಲ್ ಕೋರ್ಟ್ಗೆ ಹಾಕೊಂಡವನೇ ಅವನು ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡೋಕ್ಕೆ. ನೀವು ಯಾರ್ದೋ ತಪ್ಪಿಲ್ಲದೆ ಅವನು ರಿಜಿಸ್ಟ್ರೇಷನ್ ಯಾವನ ಮಾಡಿದ್ರೆ ಇವನು ಅಮಾಯಕ ಕೋರ್ಟ್ಗೆ ಹೋಗಿ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿಸೋ ಬದಲು ಸಬ್ ರಿಜಿಸ್ಟರಲ್ಲೇನೆ ಇಲ್ಲ ತಮ್ಮ ಹಂತದಲ್ಲೇ ಕಂದಾಯ ಇಲಾಖೆಯಲ್ಲೇ ಅದನ್ನು ಪರಿಶೀಲನೆ ಮಾಡಿ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡೋದಕ್ಕೆ ಒಂದು ಅವಕಾಶ ಕೊಡಬೇಕು. ಇಲ್ಲ ಅಂದ್ರೆ ಸಿವಿಲ್ ಕೋರ್ಟಲ್ಲಿ ವರ್ಷಾನ್ಗಟ್ಲೆ ಆಗ್ತದೆ. ಅವನು ನಿಜವಾದ ಓನರು, ಡೂಪ್ಲಿಕೇಟ್ ಓನರ್ ಮೇಲೆ ಒಂದು ಕೇಸ್ ಆಗ್ತದೆ ಅಷ್ಟೇ, ಇನ್ನೇನು ಆಗೋದಿಲ್ಲ. ಸೊ ಅದನ್ನೊಂದು ದಯವಿಟ್ಟು ಈ ಮೂರನ್ನ ಮಾಡಿದ್ರೆ ಇನ್ನೊಂದಷ್ಟು ಸಹಕಾರಿ ಆಗ್ತದೆ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಕಂದಾಯ ಸಚಿವರು ಸುಧಾರಣೆ ತರ್ತಾ ಇರುವಂಥದ್ದು ನಿಜಕ್ಕೂ ಸ್ವಾಗತ. ಒಂದು ಸಾಮಾನ್ಯವಾಗಿ ಈಗ ಇತ್ತೀಚೆಗೆ ನಮ್ಮ ಮುಂದೆ ಬರ್ತಾ ಇರುವಂಥದ್ದು, ಇಡೀ ರಾಜ್ಯದಲ್ಲಿ ಸರ್ವರು ಪದೇ ಪದೇ ಡೌನ್ ಆಗ್ತಾ ಇದೆ. ನೀವು ಇಷ್ಟೆಲ್ಲ ಒತ್ತಡ ತರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಏನಾದರೂ ತಂತ್ರಾಂಶನ ಜಾಸ್ತಿ ಮಾಡಿ ಸರ್ವರು ಇನ್ನ ಇಂಟರ್ಪ್ರೇಟ್ ಆಗುವಂತಹ ಪ್ರಯತ್ನಕ್ಕೆ ನೀವು ಮುಂದಾಗಬೇಕು.
ಈ ಖಾತಾ ಮಾಡುವಂಥದ್ದು, ನೋಂದಣಿ ಮಾಡ್ಕೊಳ್ಳುವಂಥದ್ದು ಎರಡೂ ಒಂದೇ ಪ್ರೆಷರ್ ಆ ಸರ್ವರ್ ಮೇಲೆ ಬೀಳ್ತಾ ಇರೋದ್ರಿಂದ ರಾಜ್ಯದಲ್ಲಿ ವಹಿವಾಟು ಆಗುವಂಥದ್ದಕ್ಕೆ ಸಮಸ್ಯೆ ಆಗ್ತಾ ಇದೆ.
ಓಕೆ.
ಅಧ್ಯಕ್ಷರೇ, ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ತಂದಿರತಕ್ಕಂಥ ಈ ಒಂದು ವಿಧೇಯಕವನ್ನು ನಾನು ಸ್ವಾಗತ ಮಾಡ್ತೇನೆ. ಅದ್ರ ಜೊತೆಯಲ್ಲಿ ಕಂದಾಯ ಇಲಾಖೆಯಲ್ಲೇ ಏನು ರೈತರು ಬಹಳ ಕಷ್ಟಪಡ್ತಾ ಇದ್ರು ಎಲ್ಲ ವಿಧದಲ್ಲಿ, ಅದನ್ನು ಸ್ವಲ್ಪ ಆದಷ್ಟು 70-80% ಸುಧಾರಣೆ ಮಾಡಿದ್ದಾರೆ. ಯಾರ್ದೋ ಜಮೀನನ್ನ ಯಾರೋ ಉಳ್ಕೊಂಡಿದ್ರು, ಯಾರ್ದೋ ಜಮೀನನ್ನ ಯಾರೋ ಅನುಭವದಲ್ಲಿದ್ರು. ಇವತ್ತು ಆ ದುರಸ್ತಿ ಅಂತಕ್ಕಂಥ ಕಾರ್ಯವನ್ನ ಹಚ್ಚಿ ಇಡೀ ಒಂದು ಕ್ರಾಂತಿಯನ್ನೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾರೆ. ಅದು ಅವರಿಗೆ ಪಾಪ ಆ ಯಶಸ್ಸು ಸಲ್ಲಬೇಕು. ನಾವು ಈ ಸದನದಲ್ಲಿ ನಿಂತು ಕೆಲಸ ಎಲ್ಲ ಮಾಡಿಸ್ಕೊಂಡು ಫಸ್ಟು ನನ್ನ ದುರಸ್ತಿ ಕಾರ್ಯ ನನ್ನ ಕ್ಷೇತ್ರದಲ್ಲೇ ಪ್ರಾರಂಭ ಆಯಿತು. ಒಂದು ಬಾರೆ ಮೇಲೆ, ನಿಟ್ಟು ಬಾರೆ ಮೇಲೆ ಹೋಗಿ ಆ ದುರಸ್ತಿ ಕಾರ್ಯನ ಪ್ರಾರಂಭ ಮಾಡಿದ್ರು, ಚಾಲನೆ ಕೊಟ್ಟು. ಅದರಿಂದ ನಾನು ಅವ್ರ ಬಗ್ಗೆ ಮಾತನಾಡಲೇಬೇಕು, ಇಲ್ಲಾಂದ್ರೆ ಅವ್ರು ತಂದಿರ್ತಕ್ಕಂಥ, ಅವ್ರು ಮಾಡಿರ್ತಕ್ಕಂಥ ಎಲ್ಲ ಸಾಧನೆ ಅಲ್ಲೇ ಉಳಿತವೆ, ಅದು ಗೊತ್ತಾಗಬೇಕು. ಇವತ್ತು ಅವ್ರು ತಂದಿರ್ತಕ್ಕಂಥದ್ದು ಬಹಳ ಒಳ್ಳೇದು. ಇವತ್ತಿನ ವಿಧೇಯಕ್ಕೆ ತಕ್ಕಂತೆ ಮಾತಾಡೋದಾದ್ರೆ ಅವರೇನು ತಂದಿದ್ದಾರೆ ಆ ವಿಧೇಯಕದಲ್ಲಿ ಪಾಣಿ ಮೇಲೆ ಎಷ್ಟು ಜನ ಡೂಪ್ಲಿಕೇಟ್ ಪಾಣಿನ ಕಂಪ್ಯೂಟ್ರಲ್ಲಿ ತಯಾರು ಮಾಡ್ಕೊಂಡು ಆ ಕಂಪ್ಯೂಟರ್ ಮುಖಾಂತರನೇ ಇದೊಂದು ಜಾಲನೆ ನಡೀತಾ ಇತ್ತು ಕರ್ನಾಟಕ ರಾಜ್ಯದಲ್ಲಿ. ಒಂದು ದೊಡ್ಡ ಜಾಲ ಇದು. ಯಾರ ಜಮೀನ್ ಯಾರೇ ಬೇಕಾದ್ರೂ ಬರೀತಾ ಇದ್ರು, ಯಾರೇ ಬೇಕಾದ್ರೂ ಸಾಲ ಇದು ಮಾಡ್ತಾ ಇದ್ರು. ಕೊನೆಗೆ ಅಂತಿಮವಾಗಿ ಸಿಗಾಕಿಣದಲ್ಲಿ, ಅಂತಿಮವಾಗಿ ಸಿಗಾಕಿಣದು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗೋದಕ್ಕೆ. ಅದ್ರ ಮೊದಲೇ ಇದೆಲ್ಲವೂ ಪಾಣಿ ಡೂಪ್ಲಿಕೇಶನ್ ಮೇಲೆ ಎಲ್ಲವೂ ನಡೀತಾ ಇತ್ತು. ಅದನ್ನ ಇವತ್ತು ಅವರು ಅದನ್ನ ರದ್ದು ಮಾಡಿ ಇವತ್ತು ಏನು ಈ ಡೂಪ್ಲಿಕೇಟ್ ವ್ಯವಹಾರ ಮಾಡ್ತಾ ಇದ್ರು, ಅದರಲ್ಲೂ ಈ ಲ್ಯಾಂಡ್ ಡೆವಲಪರ್ಸ್ ಇದರಲ್ಲಿ ಏನು ಡೂಪ್ಲಿಕೇಶನ್ ನಡೀತಾ ಇತ್ತು, ಬರೀ ಪಾಣಿ ಮೇಲೆ ಅಗ್ರಿಮೆಂಟ್ ಮಾಡಿ ದುಡ್ಡು ಇಸ್ಕೊಂಡು ಅವನಿಗೆ ದುಡ್ಡು ಕೊಡ್ದಲ್ಲೇ ಎಷ್ಟೆಷ್ಟು ಕೇಸ್ಗಳು ಹೊಡೆದಾಡಿ ಸಾಯ್ತಾ ಇದ್ರು, ಅದೆಲ್ಲವನ್ನ ನಿಲ್ಲಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಪಕ್ವವಾದಂಥ ಜಮೀನಿನ ಆಂದೋಲನವನ್ನ ಹದ್ದುಬಸ್ತನ್ನ ಕಂಡುಹಿಡಿತಕ್ಕಂಥದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಕೂಡ ಒಳ್ಳೆಯದು. ಇನ್ನೂ ಹೆಚ್ಚು ಇನ್ನೂ ಇದೆ. ಈ ಸರ್ವರ್ ಹೇಳಿದ್ರು ಹೌದು, ಅದೊಂದನ್ನ ತಾವು ಇದು ಮಾಡಿ ಅದು ಲೋಡ್ ಜಾಸ್ತಿ ಆಗ್ತಾ ಇದೆ. ಈಗ ಇವರು ಯಾವ ಕಾರ್ಯಕ್ರಮಗಳನ್ನು ತಂದಂಗೆಲ್ಲ ಆ ಲೋಡಿಂಗ್ ಜಾಸ್ತಿ ಆಗ್ತಾ ಇದೆ. ಆ ಲೋಡ್ ಬಿದ್ದಾಗ ಸ್ವಲ್ಪ ಅವು 1 ಗಂಟೆ 2 ಗಂಟೆ ದಿವಸ ಕಾಯಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಅದನ್ನು ಹೆಚ್ಚುವರಿ ಮಾಡಲಿ. ಅದನ್ನು ಹೆಚ್ಚುವರಿ ಮಾಡಿದರೆ ನಿಜವಾಗ್ಲೂ ಈ ಇವತ್ತು ಏನು ಸುಮಾರು 30, 50, 60 ವರ್ಷಗಳಿಂದ ಆಗ್ತಾ ಇದ್ದಂಥ ಕೆಲಸವನ್ನ ಈ ಸರ್ಕಾರದಲ್ಲಿ ಕೃಷ್ಣ ಬೈರೇಗೌಡರು ಮಾಡಿದ್ದಾರೆ. ಇದು ನಿಜವಾಗಲೂ ರೈತರಿಗೆ ಒಳ್ಳೆ ಕೆಲಸ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸಮರ್ಥನೆ ಮಾಡ್ತೇನೆ.
ಸರ್.
ಒಂದು ಅವಕಾಶ ಮಾಡ್ಬೋದಾ ಗೊತ್ತಿಲ್ಲ ನನಗೆ. ನೀವು ಸಲಹೆ ಕೇಳ್ತಾ ಇದ್ದೀನಿ ಸರ್. ಆಶ್ರಯದ ಮೂಲಕ ನಾವು ರೆವಿನ್ಯೂ ಜಾಗದಲ್ಲಿರುವಂಥ ನಿವೇಶನಗಳು ನಾವು ತೊಗೊಂಡಿರ್ತೇವೆ, ಅದೆಲ್ಲ ನಡೆಯುತ್ತೆ, ಡೆವಲಪ್ ಆಗತ್ತೆ. ಅದಾದಮೇಲೆ ಉದಾಹರಣೆಗೆ ನಮ್ಮ ಶಿವಮೊಗ್ಗದಲ್ಲಿ ಒಂದು ವಿರೂಪಿನಕೊಪ್ಪ ಅಂತ ಒಂದು ಹಳ್ಳಿ ಸರ್. ಅಲ್ಲಿಗೆ ನಮ್ಮ ಅಡಿಕೆ ಮಂಡಿ ಕಾರ್ಮಿಕರಿಗೆ ಎಲ್ರಿಗೂ ಕೂಡ ನಾವಲ್ಲಿ ಮನೆಗಳನ್ನು ಕಟ್ಟಿಸಿ ಅವ್ರಿಗೆ ಕೊಟ್ಬಿಟ್ಟಿದ್ದೀವಿ. ಆದರೆ ಅದು ನಗರ ಪಾಲಿಕೆಯಲ್ಲೂ ಇಲ್ಲ, ಗ್ರಾಮ ಪಂಚಾಯತಿಗೂ ಇಲ್ಲ. ಈ ಜಿಜ್ಞಾಸೆ ಬಗೆಹರಿಸೋಕ್ಕೋಸ್ಕರ ಜಿಲ್ಲಾಧಿಕಾರಿ ಜೊತೆ ತುಂಬ ಸರಿ ಕೂತ್ಕೊಂಡಿದ್ದೇವೆ, ಆದರೆ ಅದಕ್ಕೆ ಪರಿಹಾರ ಸಿಕ್ಕಲಿಲ್ಲ. ಇದ್ರೊಳಗಡೆ ಒಂದು ಅವಕಾಶ ಮಾಡಿಕೊಡೋದಾದ್ರೆ ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡೋದು ಭಾಳ ಅಗತ್ಯ ಇದೆ ಸರ್. ಆ ದಿಕ್ಕಲ್ಲಿ ಯೋಚನೆ ಮಾಡಬೇಕು ಸರ್. ನಾನು ಆಮೇಲೆ ಭೇಟಿ ಮಾಡ್ತೀನಿ ಸರ್.
ಶೈಲೇಂದ್ರ ಶೈಲೇಂದ್ರ ಫಾಸ್ಟ್ ಫಾಸ್ಟ್. ಯಾಕೆ ಸೀಟ್ ಬಿಟ್ಟು ಆ ಕಡೆ ಈ ಕಡೆ ಕೂತ್ಕೊಳ್ಳಿ, ಸರಿ ಇಲ್ವಾ ನಿಮ್ಮ ಸೀಟ್?
ಮೊದಲೇ ಕೂತಿರಂದ ಅಲ್ಲಿ ಮಾತಾಡ್ತಾ ಇದ್ರಂತ.
ಯಾಕೆ ಆ ಕಡೆ ಈ ಕಡೆ ಕೂತ್ಕೊಳ್ಬೇಕು?
ಮನೆ ಅಧ್ಯಕ್ಷರೇ, ಕೆಲವೊಂದು ಪ್ರಾಕ್ಟಿಕಲ್ ಹೇಳ್ತೇನೆ ಅಂದ್ರೆ ಕೆಲವೊಂದು ಕರೆಕ್ಷನ್ ಆಫ್ ಟಿಪ್ಪಣಿ ಮ್ಯಾಪ್ ಅಂತ ಬಹಳ ಜನ ರಾಜ್ಯದಲ್ಲಿ ರೈತರಾಗ್ಲಿ, ಉದ್ಯಮಿದಾರರಾಗ್ಲಿ, ರಿಯಲ್ ಎಸ್ಟೇಟ್ ಏಜೆಂಟ್ ಎಲ್ಲ ಜನರು ಹಾಕ್ತಾರೆ ಸರ್. ಇವೊಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಕೊಲಾಬ್ ಸಾಫ್ಟ್ವೇರ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಕೊಲಾಬ್ ಸಾಫ್ಟ್ವೇರ್ ಅಂತ ಅದರಲ್ಲಿ ಎಷ್ಟು ಜನರಿಗೆ ತೊಂದರೆ ಆಗ್ತದೆ. ನಾನೇ ಒಂದು ಕರೆಕ್ಷನ್ ಆಫ್ ಟಿಪ್ಪಣಿ ಮ್ಯಾಪ್ ಅಂತ ಅಪ್ಲಿಕೇಶನ್ ಹಾಕಿರ್ತೀನಿ ನನ್ನ ಲ್ಯಾಂಡ್. ಈ ನಂದು ಹೊಲ ಇದೆ 2 ಎಕರೆ 10 ಗುಂಟೆ, ಪಾಣಿಯಲ್ಲಿ ಕರೆಕ್ಟ್ ಇರುತ್ತೆ, ಪೊಸಿಷನ್ ನಾವು ಕರೆಕ್ಟ್ ಇರ್ತೀವಿ. ಬಟ್ ಅವ್ರ ಸಾಫ್ಟ್ವೇರಲ್ಲಿ ಇದೇನು ಸಾಫ್ಟ್ವೇರ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದರಲ್ಲಿ 2 ಎಕರೆ 5 ಗುಂಟೆ ಇರ್ತದೆ, ಕೆಲವೊಂದ್ರಲ್ಲಿ 2 ಎಕರೆ 15 ಗುಂಟೆ ಬರ್ತದೆ. ಇದು ಒಂದು ಬೀದರ್ನ ಭಾಲ್ಕಿ ತಾಲೂಕಾದ ನಮ್ಮ ಸ್ನೇಹಿತಂದೇ ಹೇಳ್ತಾ ಇದ್ದೀನಿ, ನಮ್ಮ ಉಸ್ತುವಾರಿ ಸಚಿವರು ಇಲ್ಲೇ ಇದ್ದಾರೆ, ಅವ್ರ ಕ್ಷೇತ್ರದೇ. ಪಾಪ ಒಂದು 3 ತಿಂಗಳೇ ಅಡ್ಡಾಡ್ತಾ ಇದ್ದಾನೆ. ಸಾಫ್ಟ್ವೇರ್ ಪ್ರಾಬ್ಲಮ್ಲಿಂದ ಇಡೀ ರಾಜ್ಯದಲ್ಲಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಇದು
ಅಲ್ಲಿ ಈಗ ನಿಮ್ಗೆ ಏನಾಗ್ಬೇಕು ಹೇಳಿ? ಬಿಲ್ಲಲ್ಲಿ ಏನು ಮಾಡ್ಬೇಕು? ಬಿಲ್ಲಿಗೆ
ಸಾಫ್ಟ್ವೇರ್ ಬದಲಾಯಿಸ್ಬೇಕು, ಇಲ್ಲ ಸಾಫ್ಟ್ವೇರ್ದಲ್ಲಿ ಕರೆಕ್ಷನ್ ಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕಂತ ಮಾನ್ಯ ನಾನು ಸಚಿವರಿಗೆ ವಿನಂತಿ ಮಾಡ್ಕೋತೀನಿ ತಮ್ಮ ಮೂಲಕ.
ಓಕೆ ಸರಿ. ಓ ರಾಮಮೂರ್ತಿ ಅವರೇ,
ಮಾನ್ಯ ಸಭಾಧ್ಯಕ್ಷರೇ, ಬೆಂಗಳೂರಿಗೆ ಸಂಬಂಧಪಟ್ಟಿದ್ದು ಏನು ಹಿಂದೆ ಅಲಾಟ್ಮೆಂಟ್ ಮಾಡಿದ್ರು, ಅದು ಇನ್ನೂ ಲೀಸ್ ಪೀರಿಯಡ್ ಬಾಕಿ ಇರುತ್ತೆ. ಅವಾಗ ಒಂದು 40 ವರ್ಷ 30 ವರ್ಷದ್ದು ಅದು ರಿಜಿಸ್ಟ್ರೇಷನ್ನು ಆಗಲ್ಲ. 30-60 ವರ್ಷದ ಮನೆ ಕಟ್ಟಿ ಅಲ್ಲೇ ವಾಸ ಆಗಿದ್ದಾರೆ. ಖಾತಾ ಕೂಡ ಹಳೆ ಹೆಸರಿರ್ತದೆ. ಅವ್ರು ಸತ್ತೋಗಿತ್ತಾರೋ ಊರು ಬಿಟ್ಟು ಹೋಗಿತ್ತಾರೋ. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ಯಾರು ಅಲ್ಲಿ ವಾಸವಾಗಿದ್ದಾರೆ ಅವ್ರಿಗೆ ಇವಾಗ ಡಾಕ್ಯುಮೆಂಟೇಶನ್ ಆಗ್ತಾ ಇಲ್ಲ. ಇಡೀ ಬೆಂಗಳೂರಲ್ಲಿ ಸುಮಾರು
ಈ ಬಿಲ್ಲಿಗೆ ಏನು ಮಾಡ್ಬೇಕು ಹೇಳಿ?
ಆ ದೃಷ್ಟಿಯಿಂದ ದಯಮಾಡಿ ಅದಕ್ಕೊಂದು ರೂಲ್ಸ್ ಮಾಡಿ, ಯಾರು 20 ವರ್ಷ 30 ವರ್ಷದಿಂದ ಅಲ್ಲೇ ಇದ್ದಾರೆ, ಹೋಲ್ಡರ್ ಖಾತೆಗಳಿದೆ, ಆ ಹೋಲ್ಡರ್ ಖಾತೆಗಳನ್ನ ಮತ್ತೆ ಬದಲಾವಣೆ ಮಾಡಿ ದಂಡ ಕಟ್ಟಿಸ್ಕೊಂಡು ಅವ್ರ ಹೆಸರಿಗೆ ನಾವು ರಿಜಿಸ್ಟ್ರೇಷನ್ ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮ ಮನವಿ ಮಾಡ್ಕೋತೀವಿ.
ಹಾಂ ಓಕೆ. ಗುರುರಾಜ್ ಗುರುರಾಜ್
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಈ ಆಕ್ಟ್ಗಳೆಲ್ಲದ್ರ ಜೊತೆಗೆ ಈ ಸರ್ವರ್ ಸಮಸ್ಯೆ ಅನ್ನೋದೊಂದು ಒಳ್ಳೆ ಸಾಂಕ್ರಾಮಿಕ ಕಾಯಿಲೆಯಾಗಿ ಹೋಗ್ತಾ ಹೋಗ್ತಾ ಇರ್ತದಲ್ಲ, ಇದ್ರ ಜೊತೆಗೆ ಅದನ್ನು ಒಂದು ಈಗ ವರ್ಕ್ ಲೋಡ್ ಹೆಚ್ಚಾದಾಗ ಸರ್ವರ್ ಲೋಡು ಜಾಸ್ತಿ ಜಾಸ್ತಿ ಬೇಕಾಗ್ಬೋದು. ಇದೇ ರೀತಿ ಸರ್ವರ್ ಸಮಸ್ಯೆಗಳಾಗಿದ್ರೆ ಇಷ್ಟೊತ್ತಿಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಬಾಗಿಲು ಹಾಕಬೇಕಿತ್ತು. ಆದ್ರೆ ಆಗ್ತದೆ ಅನ್ನೋದೊಂದಿದೆಯಲ್ಲ, ಅದು ಆಗದೆ ಇರೋ ಕೆಲವರಿಗೆ ಹೇಳಿದ್ರೆ ಅರ್ಥವೂ ಆಗದಿದ್ದಂತ ದೊಡ್ಡ ಸಮಸ್ಯೆ. ಬಟ್ ನಿಮ್ಮ ಹತ್ರ ಅದಕ್ಕೊಂದು ಉತ್ತರ ಇರ್ಬೋದು, ಅದಕ್ಕೆ ಒಂದೊಂದು ದಾರಿ ಇರ್ಬೋದು ಅಂತ ಅದನ್ನೊಂದು ಹೇಳಿ ಬಿಡ್ಬೋದಾ ಅಥವಾ ಮಾಡಿ ಬಿಡ್ಬೋದಾ ಅಂತೇಳಿ ಒಂದು ರಿಕ್ವೆಸ್ಟ್.
ಓಕೆ, ಮುನಿರತ್ನವರೇ.
ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು 2.5 ಎಕರೆ ಕೆರೆ ಇದೆ ಸಭಾಧ್ಯಕ್ಷರೇ. ಇವತ್ತು ಕೆರೆನಲ್ಲಿ ಕೆರೆ ಸ್ವರೂಪ ಅಂದ್ರೆ ನೀರು ನಿಲ್ತಾ ಇಲ್ಲ, ಡೆಬ್ರಿಸ್ ಎಲ್ಲ ತಂದು ತುಂಬ್ತಾರೆ ಅದೇ ಸಭಾಧ್ಯಕ್ಷರೇ. ಅದಕ್ಕೆ ಆಶ್ರಯದಲ್ಲಿ ಮನೆಗಳು ಕೊಡಬೇಕು ಅಂತೇಳಿ ಇವತ್ತು ನನ್ನ ಹತ್ರಕ್ಕೆ ತರ್ತಾ ಇದ್ದಾರೆ. ನಾನು ಮಾಡ್ತಾ ಇಲ್ಲ, ನನ್ನ ಮೇಲೆ ಬಹಳ ಒತ್ತಡ ಇದೆ.
ಓಕೆ, ಬಿಲ್ಲಿಗೆ ಅಂತ ತರ್ಬೇಕೀಗ?
ಇದು ಒಂದು. ಜೊತೆಯಲ್ಲಿ ಇದನ್ನ ತಾವು ಹಣ ಸೀರಿಯಸ್
ಅಲ್ಲ, ಈ ಬಿಲ್ಲಲ್ಲಿ ಬಿಲ್ ವಿಷಯ
ಅಲ್ಲ, ನೀವು ನನ್ ಮೇಲೆ ಹೇಳಿ ಬೇಕಾದ್ರೆ ಮಾಡಕ್ಕ ಇಲ್ಲ, ಮಂತ್ರಿ ಕೇಳಿದೆ ಮಂತ್ರಿ ಒಪ್ಪಿಲ್ಲ ಅಂತ ನನ್ ಮೇಲೆ ಹೇಳಿ ಬೇಕಾದ್ರೆ ಪರವಾಗಿಲ್ಲ.
ಇಲ್ಲ, ನಾನು ಹಂಗೆಲ್ಲ ಹೇಳಲ್ಲ, ತಮ್ಮ ಬಗ್ಗೆ ನಾನು ಮಾತಾಡಲ್ಲ.
ಅಲ್ಲ ಅಲ್ಲ, ನಿಮ್ಗೆ ಸಹಾಯವಾಗಿ ಹೇಳ್ದೆ, ಆ ಥರ ಹೇಳ್ದೆ, ನೆಗೆಟಿವ್ ಆಗಿ ಹೇಳಲಿಲ್ಲ. ಬೇಕಾದ್ರೆ ನನ್ ಮೇಲೆ ಹೇಳಿದ್ರು ಪರವಾಗಿಲ್ಲ, ಕೆರೆಯಲ್ಲಿ ಕೊಡಕ್ಕಾಗಲ್ಲ. ಹೈಕೋರ್ಟ್ನವ್ರೀಗ ಕೆರೆಯದು ಖಾತೆ ಮಾಡ್ಕೊಡಿ ಅಂತ ಹೇಳಿದ್ರು, ನಾವು ಮಾಡ್ಕೊಟ್ಟಿಲ್ಲ. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಕಂಟೆಂಪ್ಟ್ ಆಗಿ ಜೈಲ್ಗೆ ಹಾಕ್ತೀನಿ, 1 ಲಕ್ಷ ದಂಡ ಹಾಕ್ತೀನಿ ಅಂದ್ರು ನಾವು ಮಾಡ್ಲಿಲ್ಲ. ಕೆರೆಗೆ ಖಾತಾ ಮಾಡ್ಕೊಡಿ ಅಂತ ಹೈಕೋರ್ಟ್ನವ್ರು ಹೇಳ್ತಾ ಇದ್ದಾರೆ.
ನನಗೆ ನಮ್ಮ RR ನಗರ ವಿಧಾನಸಭೆ ಜಾಯಿಂಟ್ ಕಮಿಷನರ್ ನನ್ನ ಮುಂದೆ ತರ್ತಾರೆ.
ಅಲ್ಲ, ಅವ್ನು ಚರ್ಚೆ ಆಯ್ತು, ಅವ್ರು ಮಾತಾಡ್ಲಿ. ನೆಕ್ಸ್ಟ್ ಬಿಲ್ ಬಗ್ಗೆ ನೀವು ಮಾತಾಡಿ. ಆಯ್ತು, ನೀವು ಸರಿ, ಅವ್ರು ಮಾತಾಡೋ ಬಿಲ್ ಬಗ್ಗೆ ಮಾತಾಡಿ ಮುಗಿಸ್ಲಿ, ಚರ್ಚೆ ಬೇಡ.
ಜಡ್ಜ್ಮೆಂಟ್ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ.
ಮತ್ತೆ ನೀವು ನಿಮ್ಮ ಸಲಹೆ ಮತ್ತೆ ಕೊಡಿ.
ಇದ್ರ ಜೊತೆಯಲ್ಲಿ ಸಭಾಧ್ಯಕ್ಷರೇ, ಅಣ್ಣ, ಬೆಂಗಳೂರು ನಗರದಲ್ಲಿ ತಮಗೆ ಗೊತ್ತಿದೆ, ತಾವು ಬೆಂಗಳೂರು ಶಾಸಕರು. ಬೆಂಗಳೂರು ನಗರದಲ್ಲಿ ಹಿಂದೆ ಭೂಮಿಗೆ ಚಿನ್ನದ ಬೆಲೆ ಅಂತ ಇದ್ರು, ಇವತ್ತು ಚಿನ್ನದ ಬೆಲೆಕ್ಕಿಂತ ದಾಟ್ಕೊಂಡು ಹೋಗ್ತಾ ಇದೆ. ಸುಮಾರು ಏನಾಗ್ತಾ ಇದೆ, ಒಂದು 2 ಎಕರೆ ಖರಾಬ್ ಲ್ಯಾಂಡ್ ಇತ್ತು, ಈ ಸರ್ವೆ ನಂಬರ್ ತೆಗೆದು ಇದ್ರನ್ನ ಲೇಔಟ್ ಮಾಡ್ತಾರೆ, ಈ ನಂಬರ್ನ ಹಾಕಿ ರಿಜಿಸ್ಟರ್ ಮಾಡ್ತಾರೆ. ಪಾಪ ಅಮಾಯಕರು, ಗೊತ್ತಾಗಲ್ಲ ಅವ್ರಿಗೇನಾಗತ್ತೆ. ಕಾಂಪೌಂಡ್ ಹಾಕಿದ್ದಾರೆ, ಫೆನ್ಸಿಂಗ್ ಹಾಕಿದ್ದಾರೆ, BBMP ಖಾತಾ ಇದೆ, ರಿಜಿಸ್ಟರ್ ಆಗತ್ತೆ. ಆಮೇಲೆ ಮತ್ತೆ ಅದನ್ನ ಬಂದು ನೋಡಿದ್ರೆ ಸರ್ಕಾರದ್ದು. ದಯವಿಟ್ಟು ನಾನು ತಮ್ಗೊಂದು ಸಲಹೆ ಕೊಡ್ತೀನಿ, ಇಡೀ Bengaluru ward wise revenue records ಇಟ್ಕೊಂಡು ಫಸ್ಟ್ ಎಲ್ಲೆಲ್ಲಿದೆ ಗೌರ್ಮೆಂಟ್ ಲ್ಯಾಂಡು, ಅದು ರಾಜಕಾಲುವೆ ಇರ್ಬೋದು, ಗುಂಡ್ತೋಪು ಕಾಲುವೆ.